ಒಂದು ಕ್ಲಾಸ್ ಇನ್ನೊಂದು ಮಾಸ್ ಥರ ಇರೋ ಗ್ಲಿಮ್ಸ್ನ ರಿವ್ಯೂ ಮಾಡ್ತಾ ಇದ್ದೀವಿ, ಅದೇ ಟೂ ಇನ್ ಒನ್ Impression. ಈಗ ಸೀದಾ ವಿಡಿಯೋ ಕಡೆ ಹೋಗೋಣ. ಇವತ್ತಿನ ಫಸ್ಟ್ ಕಂಟೆಂಟ್ ಪ್ರೇಮ್ಸ್ ಅವರ ಡೈರೆಕ್ಷನ್ ಅಲ್ಲಿ ಬರ್ತಿರೋ K D the devil ಸಿನಿಮಾಗೆ ಮತ್ತೊಬ್ರು ಆಡ್ ಆಗಿದ್ದಾರೆ. ಅವರೇ ಬಾಲಿವುಡ್ ಕಾ ಬಾಬಾ ಸಂಜಯ್ ದತ್. ಈಗ ಅವರು ಕೂಡ ಎ ಬ್ಯಾಡಸ್ ವಿಂಟೇಜ್ ಎರಾಗೆ ಸೇರ್ಕೊಂಡಿದ್ದಾರೆ. ಪೋಸ್ಟರ್ನ ನೋಡಿದ್ರೆ ಪೊಲೀಸ್ ಆಫೀಸರ್ ಗೆಟಪ್ ಅಲ್ಲಿ ವಿಂಟೇಜ್ ಕಾರ್ ಮುಂದೆ ಕೈಯಲ್ಲಿ ಲಾಠಿ ಇಟ್ಕೊಂಡು ನಿಂತಿದ್ದಾರೆ. ನನಗೆ ಅಷ್ಟೊಂದು ಇಷ್ಟ ಆಗ್ಲಿಲ್ಲ ಈ ಪೋಸ್ಟರ್. ಮೇ ಬಿ ಸಿನಿಮಾದಲ್ಲಿ ಯಾವ ರೀತಿ ಇವರ ಪಾತ್ರ ಮುಖ್ಯ ಆಗುತ್ತೆ, ಆಗ ಇವರು ಬೆಸ್ಟ್ ಚಾಯ್ಸಾ ಇಲ್ವಾ ಅಂತ ಗೊತ್ತಾಗುತ್ತೆ. ಕ್ಯಾರೆಕ್ಟರ್ ಇಂಟ್ರೊಡ್ಯೂಸ್ ವಿಡಿಯೋ ಹೊಸದಾಗಿ ಇರ್ಲಿಲ್ಲ, ಸೇಮ್ ಪೋಸ್ಟರ್ ನ ಗ್ಲಿಮ್ಸ್ ರೀತಿ ಬಿಟ್ಟಿದ್ದಾರೆ. ಅಂಡ್ ಸಿನಿಮಾ ಡಿಸೆಂಬರ್ ಅಲ್ಲೇ ಬರೋದು ಫಿಕ್ಸ್ ಅಂತ ಮೆನ್ಷನ್ ಮಾಡಿದ್ದಾರೆ. ನಾವು ಎಕ್ಸ್ಪೆಕ್ಟ್ ಮಾಡಿದ್ದು ಸಿನಿಮಾದ ಫಸ್ಟ್ ಲಿರಿಕಲ್ ಸಾಂಗ್ ಬರುತ್ತೆ ಅಂತ, ಬಟ್ ಪೋಸ್ಟರ್ ನ ಬಿಟ್ಟಿದ್ದಾರೆ. ಸಿ ಒಂದು ಪ್ಯಾನ್ ಇಂಡಿಯಾ ಸಿನಿಮಾ, ದೊಡ್ಡ ದೊಡ್ಡ ಸ್ಟಾರ್ಗಳು ಈ ಸಿನಿಮಾದಲ್ಲಿ ಇದ್ದಾರೆ. ಸಿನಿಮಾ ಬಗ್ಗೆ ಟಾಕ್ಸ್ ಅಥವಾ ಹೈಪ್ ಕಾಣಿಸ್ಕೋಬೇಕು, ಆಗ ಆಡಿಯನ್ಸ್ಗೂ ಹೋಪ್ ಇರುತ್ತೆ ಸಿನಿಮಾ ಮೇಲೆ. ನೋಡೋಣ ಮುಂದೆ ಯಾವ ರೀತಿ ಸಿನಿಮಾದ ಕಂಟೆಂಟ್ಗಳು ಬರುತ್ತೆ ಅಂತ. ಈಗ ನೆಕ್ಸ್ಟ್ ಕಂಟೆಂಟ್ ಕಡೆ ಹೋಗೋಣ. ಕಲ್ಕಿ two eight nine eight A D epic blockbuster ಆದ್ಮೇಲೆ ಪ್ರಭಾಸ್ ಅವರ ಮತ್ತೊಂದು ಸಿನಿಮಾ ಅನೌನ್ಸ್ ಆಗಿದೆ, ಅದೇ the Raja Saab. ಈ ಸಿನಿಮಾನ ಡೈರೆಕ್ಟ್ ಮಾಡ್ತಿರೋದು ಮಾರುತಿ ಅಂಡ್ ಮ್ಯೂಸಿಕ್ ಬಂದು ತಮನ್ ಅವರು. ನನಗೆ ಗ್ಲಿಮ್ಸ್ ಇಷ್ಟ ಆಯ್ತು ಅಂಡ್ ಕೆಲವು ವಿಷಯಗಳನ್ನ ಮೆನ್ಷನ್ ಮಾಡಿದ್ದಾರೆ. For pan India with love, it's time for horror, romantic, comedy ಮೂರು ಜಾನರ್ ಕೂಡ ಒಂದೇ ಸಿನಿಮಾದಲ್ಲಿ. ಇದು ಕೂಡ ಪ್ಯಾನ್ ಇಂಡಿಯಾ ಸಿನಿಮಾನೇ. ಪ್ರಭಾಸ್ ಅವರು ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿರೋದ್ರಿಂದ ಯಾವುದೇ ಸಿನಿಮಾ ಮಾಡಿದ್ರು ಪ್ಯಾನ್ ಇಂಡಿಯಾನೇ ಮಾಡಬೇಕು. ಬಟ್ ಕತೆ ಚೆನ್ನಾಗಿದ್ರೆ ಪ್ಯಾನ್ ಇಂಡಿಯಾ ಸಿನಿಮಾ ಕ್ಲಿಕ್ ಆಗುತ್ತೆ, ಇಲ್ಲ ಅಂದ್ರೆ ತೆಲುಗುಲಿ ಮಾತ್ರ ಹಿಟ್ ಆಗುತ್ತೆ. ಅಂಡ್ ಸಿನಿಮಾದ ರಿಲೀಸ್ ಡೇಟ್ ಕೂಡ ಮೆನ್ಷನ್ ಮಾಡಿದ್ದಾರೆ, April tenth two thousand twenty five ಅಲ್ಲಿ ರಿಲೀಸ್ ಆಗುತ್ತೆ ಅಂತ. ಬಟ್ ಯಶ್ ಅವರ ಟಾಕ್ಸಿಕ್ ಮೂವಿ ಕೂಡ ಅವತ್ತೇ ರಿಲೀಸ್ ಆಗ್ತಿದೆ. ಕ್ಲಾಶ್ ಆಗುತ್ತಾ ಅಥವಾ ಯಾರು ಮುಂದಕ್ಕೆ ಹೋಗ್ತಾರೆ ನೋಡೋಣ, ಅಂಡ್ ಯಾರು ಪ್ರಾಪರ್ ಆಗಿ ಡೇಟ್ ಪ್ರಕಾರ ಬರ್ತಾರೆ ಅಂತ. ಓವರ್ ಆಲ್ ಗ್ಲಿಮ್ಸ್ ಬಗ್ಗೆ ಹೇಳಬೇಕು ಅಂದ್ರೆ ಪ್ರಭಾಸ್ ಅವರು ರೊಮ್ಯಾಂಟಿಕ್ ಗೆಟಪ್ ಅಲ್ಲಿ ಕಾಣಿಸ್ಕೋತಿದ್ದಾರೆ. ನಿಮಗೆ ಟೂ ಇನ್ ಒನ್ ಕಂಟೆಂಟ್ ಅಲ್ಲಿ ಯಾವ ಕಂಟೆಂಟ್ ಇಷ್ಟ ಆಯ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಇದಿಷ್ಟ ಆಗಿತ್ತು ಇವತ್ತಿನ ಟೂ ಇನ್ ಒನ್ Impression.
ಹಾಗಾದ್ರೆ ನಮ್ಮ ಬೇರೆ ಬೇರೆ ಕಂಟೆಂಟ್ಗಳನ್ನು ಕೂಡ ನೋಡಿ, ರಿವ್ಯೂಸ್, ಅಪ್ಡೇಟ್ಸ್, ಡಾಕ್ಯು ಸೀರೀಸ್ ಕೂಡ ಮಿಸ್ ಮಾಡದೆ ನೋಡಿ. ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ. ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.